Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ಡಿಫ್ರೆಂಟ್ ಆಗಿರುವಂತಹ ಒಂದು ಕ್ರೋಶ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಆ ಡಿಸೈನ್ಗೆ ಬೇಕಾಗುವ materials round gold colour beads ಈ ರೀತಿಯಾಗಿರುವಂತಹದ್ದು, ಆಮೇಲೆ ಕ್ರಿಸ್ಟಲ್ ಬೀಡ್ಸು, ದಾರ ಬೇಕಾಗುತ್ತೆ. ಆರು ಲೇಯರ್ ದಾರ ಬೇಕಾಗುತ್ತೆ ನಮಗೆ. ಸಿಕ್ಸ್ ಲೇಯರ್ ಮಾಡಿ ಇಟ್ಕೊಂಬಿಡಿ. ನೋಡಿ, ಇಲ್ಲಿ ಆಲ್ರೆಡಿ ನಾನು ಸ್ಯಾರಿನ ಹಾಕಿಟ್ಟಿದ್ದೀನಿ, ನಿಮ್ಗೆ ತೋರಿಸ್ತೀನಿ. ಅರ್ಧ ಸ್ಯಾರಿ ನಾನು ಆಲ್ರೆಡಿ ಫಿನಿಶ್ ಮಾಡಿದ್ದೀನಿ. ಇದು ಸ್ವಲ್ಪ ಅರ್ಜೆಂಟ್ ಇತ್ತು, ಸೊ ಅದರಿಂದಾಗಿ ಅರ್ಧ ಸ್ಯಾರಿನ ನಾನು ಫಿನಿಶ್ ಮಾಡಿದ್ದೀನಿ. ನೋಡಿ, ಡಿಸೈನ್ ಈ ರೀತಿಯಾಗಿ ಬರುತ್ತೆ. ಕ್ರಾಸ್ ಡಿಸೈನ್ಗೆ ಕ್ರಿಸ್ಟಲ್ ಬೀಡ್ಸ್ ಉಪಯೋಗಿಸ್ಬಿಟ್ಟು ಹಾಕೋದು. ಈ ಡಿಸೈನ್ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ತುಂಬಾ ನೋಡೋದಕ್ಕೆ ಗ್ರ್ಯಾಂಡಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಹಾಕ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಇವಾಗ ನಾವು ಡಿಸೈನನ್ನು ಹಾಕ್ಕೊಳ್ಳೋಣ, ತೋರಿಸ್ತೀನಿ ಯಾವ ರೀತಿ ಹಾಕುವುದು ಅಂತಂದ್ಬಿಟ್ಟು. ನೋಡ್ತಾ ಇದ್ದೀರಲ್ಲ, ನೋಡಿ ಇಲ್ಲಿ ಆಲ್ರೆಡಿ ಅರ್ಧ ಸ್ಯಾರಿನ ಹಾಕಿಟ್ಕೊಂಡಿದ್ದೀನಿ. ಇವಾಗ ನೋಡಿ, ನಾನು ದಾರನ ಸೂಜಿಗೆ ಯಾವ ರೀತಿ ತಗೋಬೇಕು ಅಂತಂದ್ಬಿಟ್ಟು ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ದಾರನ ಸೂಜಿಗೆ ತಗೋಬೇಕು. ಇನ್ನೊಂದು ಸತಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಸೂಜಿಗೆ ದಾರನ ತಗೋಬೇಕು. ನಂತರ ಬಟ್ಟೆಗೆ ನಾವು ಒಂದು ಕಾ ಫಸ್ಟೇ ಲಾಕ್ ಮಾಡಿರ್ತೀವಲ್ಲ, ಅದ್ರ ಪಕ್ಕದಲ್ಲಿ ಅದ್ರ ಪಕ್ಕದಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟು ಪಕ್ಕದಲ್ಲೇ ನಾವು ಬಟ್ಟೆಗೆ ಚುಚ್ಚಿಬಿಟ್ಟು ಒಳಗಡೆಯಿಂದ ದಾರನ ಮೇಲ್ಗಡೆಗೆ ಎಳ್ಕೊಬೇಕು. ಒಂದು ಕಂಬದ ರೀತಿಯಾಗಿ ನಾವು ದಾರವನ್ನು ಸ್ವಲ್ಪ ಉದ್ದಕ್ಕೆ ಎಳ್ಕೊಬೇಕು. ಅದನ್ನು ಒನ್ ಲಾಕ್ ಟೂ ಲಾಕ್ ಮಾಡಿಬಿಟ್ಟು ಇವಾಗ ನಾವು ದಾರನ ತಗೊಂಡೋಗಿ ಒಳಗಡೆ ಒನ್ ಲಾಕ್ ಟೂ ಲಾಕ್ ಮಾಡ್ಕೊತ ಹೋಗಬೇಕು. ಕಂಬ ಆರು ಕಂಬಗಳನ್ನು ಹಾಕಬೇಕು. ನೋಡ್ತಾ ಇದ್ದೀರಲ್ಲ, ಇಲ್ಲಿ ನೀವು ಆರು ಕಂಬಗಳನ್ನು ಹಾಕ್ಕೋಬೇಕು. ನಾನು ಆಲ್ರೆಡಿ ಎರಡು ಹಾಕಿದ್ದಾಯಿತು. ಇವಾಗ ಮೂರನೇ ಕಂಬ ಕೂಡ ಹಾಕ್ತಾ ಇದ್ದೀನಿ, ನೋಡ್ಕೊಳ್ಳಿ. ಈ ರೀತಿಯಾಗಿ ದಾರ ತಗೊಂಡಿಗೆ ತಗೊಂಡೋಗಿ ಒಳಗಡೆಯಿಂದ ದಾರನ ಎಳ್ಕೊಬಂದು ಒನ್ ಲಾಕ್ ಟೂ ಲಾಕ್ ಮಾಡಬೇಕು. ಆರು ಸಲ ನಾವು ಇದನ್ನು ಹಾಕೋಬೇಕಾಗುತ್ತದೆ. ನೋಡಿ, ಆರು ಸಲ ಆದಮೇಲೆ ಒಂದು ಗೋಲ್ಡನ್ ಕಲರ್ ಚಿಕ್ಕದು ರೌಂಡ್ ಬೀಡ್ಸ್ ಏನಿರುತ್ತೆ ಆ ಬೀಡ್ಸನ್ನು ಹಾಕೋಬೇಕು ನಾವು. ಹಾಕೊಂಡ್ಬಿಟ್ಟು ತಿರ್ಗಾ ಕೂಡ ನಾವು ಆರು ಸಲ ಕಂಬಗಳನ್ನು ಹಾಕೋಬೇಕು. ನೋಡಿ, ಇದೇ ರೀತಿಯಾಗಿ ಆರು ಸಲ ನಾವು ಕಂಬಗಳನ್ನು ಹಾಕೋಬೇಕು. ನೋಡ್ತಾ ಇದ್ದೀರಲ್ಲ, ಇದೇ ರೀತಿಯಾಗಿ ಆರು ಸಲ ಕಂಬಗಳನ್ನು ಹಾಕೊಳ್ಳಿ. ಇವಾಗ ನೋಡಿ, ಆರು ಸತಿ ಹಾಕಿದ್ದಾಯಿತು. ಫಸ್ಟ್ ಆರು ಸಲ ಹಾಕ್ಬಿಟ್ಟು ಒಂದು ಬೀಡ್ಸನ್ನು ಹಾಕ್ಕೊಂಡೆ. ತಿರ್ಗಾ ಕೂಡ ನಾನು ಆರು ಕಂಬಗಳನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಲಾಕನ್ನು ಮಾಡಬೇಕು. ಲಾಕ್ ಯಾವ ರೀತಿ ಮಾಡಬೇಕಪ್ಪ ಅಂತಂದರೆ ನೋಡಿ, ಈ ರೀತಿಯಾಗಿ ಸೂಜಿಯಲ್ಲಿ ಫಸ್ಟೇನು ನೋಡ್ಕೊಂಬಿಡಿ. ಇದು ಕ್ರಾಸ್ ಡಿಸೈನ್ ಅಲ್ಲ, ಎಲ್ಲಿಗೆ ಬರುತ್ತೆ ಅಂತ ಅಂದ್ಬಿಟ್ಟು ನೋಡ್ಕೊಂಬಿಡಿ. ನೋಡಿ, ಇಲ್ಲಿಗೆ ಬರುತ್ತೆ. ಈ ರೀತಿಯಾಗಿ ಎಲ್ಲಿಗೆ ಬರುತ್ತೆ ಅದು ನೀಟಾಗಿ ಅಲ್ಲಿಗೇನೆ ಲಾಕ್ ಮಾಡಬೇಕು. ಇಲ್ಲ ಅಂತಂದರೆ ಸೀರೆ ನಮಗೆ ಎಳ್ಕೊಳ್ಳುತ್ತೆ. ನೋಡಿ, ಲಾಕ್ ಮಾಡಿದ್ದಾಯಿತು. ಇವಾಗ ನಾನು ಈ ರೀತಿಯಾಗಿ ಕ್ರಾಸ್ ಆಗಿ ಇರುತ್ತೆ ಡಿಸೈನು. ಈ ಡಿಸೈನ್ಗೆ ಬೀಡ್ಸ್ ಹಾಕೋದ್ರಿಂದ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇವಾಗ ನಾನು ಎರಡು ಗೋಲ್ಡನ್ ಕಲರ್ ಬೀಡ್ಸನ್ನು ತಗೊತಾ ಇದ್ದೀನಿ ಸೂಜಿಗೆ.
ನೋಡಿ, ದಾರದ ಒಳಗಡೆ ಒಂದೊಂದೇ ಬೀಡ್ಸನ್ನು ಸೇರಿಸ್ಬಿಟ್ಟು ಲಾಕ್ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಒಂದು ಬೀಡ್ಸ್ಗೆ ಒಂದು ಸತಿ ಲಾಕು, ತಿರ್ಗಾ ಇನ್ನೊಂದು ಬೀಡ್ಸ್ಗೆ ನಾನು ಇವಾಗ ಲಾಕನ್ನು ಮಾಡ್ತಾಯಿದ್ದೀನಿ. ಲಾಕ್ ಮಾಡಿದ್ದಾಯಿತು. ಇವಾಗ ಇವಾಗ ನಾವು ಪರ್ಪಲ್ ಕಲರ್ ಕ್ರಿಸ್ಟಲ್ ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ. ಸ್ಯಾರಿ ಕಲರ್ ನಿಮಗೆಲ್ಲ ಕಲರ್ಸು ಇವಾಗ ಆಲ್ಮೋಸ್ಟ್ ಅಂಗಡಿಗಳಲ್ಲಿ ಸಿಗುತ್ತೆ. ನೋಡಿ, ಈ ರೀತಿಯಾಗಿ ಸ್ಯಾರಿ ಕಲರ್ ಕ್ರಿಸ್ಟಲ್ ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಕಾಂಬಿನೇಷನ್ ಯಾವ್ದು ಬೇಕೋ ಅದು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕ್ರಿಸ್ಟಲ್ ಬೀಡ್ಸ್ನು ಕೂಡ ಹಾಕ್ಬಿಟ್ಟು ಲಾಕ್ ಮಾಡ್ತಾಯಿದ್ದೀನಿ. ತಿರ್ಗಾ ನಾನಿಲ್ಲಿ ರೌಂಡ್ ಎರಡು ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ ಸೂಜಿಗೆ. ನೋಡಿ, ರೌಂಡ್ ಎರಡು ಬೀಡ್ಸನ್ನು ತೊಗೊಂಬಿಟ್ಟು ಒಂದು ಬೀಡ್ಸ್ನ ಈ ರೀತಿಯಾಗಿ ತಳ್ಳಿಬಿಟ್ಟು ಲಾಕ್ ಮಾಡ್ಕೋಬೇಕು. ನಂತರ ಇನ್ನೊಂದು ಬೀಡ್ಸನ್ನು ಹಾಕಿ ಲಾಕ್ ಮಾಡ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ನೋಡಿ, ಎರಡು ಬೀಡ್ಸ್ಗಳನ್ನು ಸಾರಿ ಐದು ಬೀಡ್ಸ್ಗಳನ್ನು ಹಾಕಿ ಲಾಕ್ ಮಾಡಿದ್ದಾಯಿತು. ಆದಮೇಲೆ ಇವಾಗ ತಿರ್ಗಾ ನಾನು ದಾರವನ್ನು ತಗೊತಾ ಇದ್ದೀನಿ. ನೋಡಿ, ದಾರವನ್ನು ತಗೊಂಬಿಟ್ಟು ಈ ರೀತಿಯಾಗಿ ತಿರ್ಗಾ ಇನ್ನೊಂದು ಸತಿ ನಾವು ಕ್ರಾಸ್ ಡಿಸೈನನ್ನು ಮಾಡ್ಕೋಬೇಕು ಮಾಡ್ಕೋಬೇಕಾಗುತ್ತದೆ. ಇದು ಬಂದ್ಬಿಟ್ಟು ಕ್ರಾಸಾಗೇ ಇರುತ್ತೆ ಆರ್ಚು, ಯಾಕಂದರೆ ಇದು ಕ್ರಾಸ್ ಡಿಸೈನಲ್ಲಿ ಆರ್ಚು ಇದು. ಇದು ಕೂಡ ಅಷ್ಟೇ ಸೇಮ್ ಆರು ಸತಿ ನಾವು ಕಂ ಆರು ಕಂಬಗಳನ್ನು ಹಾಕೋಬೇಕಾಗುತ್ತದೆ. ನಾನು ಆರು ಕಂಬ ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಆರು ಕಂಬಗಳನ್ನು ಆಗಿದ ಮೇಲೆ ಇವಾಗ ಒಂದು ಗೋಲ್ಡನ್ ಕಲರ್ ಬೀಡ್ಸನ್ನು ಹಾಕೋಬೇಕು. ಹಾಕ್ಬಿಟ್ಟು ಇದನ್ನು ಕೂಡ ಅಷ್ಟೇ ದಾರನ ಒಳಗಡೆ ತಗೊಂಡೋಗಿ ಒನ್ ಲಾಕ್ ಟೂ ಲಾಕ್ ಮಾಡಬೇಕು. ಮೇಲ್ಗಡೆಗೆ ದಾರನ ಎಳ್ಕೊಬಂದು ಒನ್ ಲಾಕ್ ಟೂ ಲಾಕ್ ಮಾಡಬೇಕಾಗುತ್ತದೆ. ಇದು ಕೂಡ ಅಷ್ಟೇ ಬೀಡ್ಸ್ ಹಾಕಿದ ಮೇಲೆ ಆರು ಸತಿ ನೀವು ಹಾಕೋಬೇಕಾಗುತ್ತದೆ. ಆರು ಸಲ ಹಾಕಿದ್ದಾಯಿತು. ಇವಾಗ ನಂದು ನಾನು ತಿರ್ಗಾ ಕೂಡ ಲಾಕ್ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಆವಾಗಲೇ ಹೇಳ್ದಂಗೆ ಎಲ್ಲಿಗೆ ಬರುತ್ತೋ ನೋಡ್ಕೊಂಬಿಡಿ. ನೋಡಿ, ಈ ರೀತಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಇಲ್ಲಿಗೆ ಬರುತ್ತೆ. ಸೊ ಅದರಿಂದಾಗಿ ನಾನು ಇಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ತುಂಬ ದೂರ ಏನಾದರೂ ನೀವು ಲಾಕ್ ಮಾಡೋಕ್ಕೋದ್ರೆ ಸೀರೆ ಒಂಥರ ಎಳ್ಕೊಂಡಾಗುತ್ತೆ, ನೀಟಾಗಿ ಫಿನಿಶಿಂಗ್ ಬರುವುದಿಲ್ಲ. ಸೊ ಅದರಿಂದಾಗಿ ಎಲ್ಲಿಗೆ ಬರುತ್ತೋ ಅದು ಆರ್ಚು ನೋಡ್ಕೊಂಬಿಟ್ಟು ಲಾಕ್ ಮಾಡ್ಕೋಬಾಕ್ ಮಾಡ್ಕೋಬೇಕಾಗುತ್ತದೆ. ಇವಾಗ ಬೀಡ್ಸ್ಗಳನ್ನು ತೊಗೊಂಡಿದ್ದೀನಿ. ಒಂದು ಬೀಡ್ಸ್ ಹಾಕ್ಬಿಟ್ಟು ಒಂದು ಲಾಕು. ನೋಡಿ, ಈ ರೀತಿಯಾಗಿ ಒಂದು ಲಾಕ್ ಮಾಡಬೇಕಾಗುತ್ತದೆ. ನಂತರ ಇನ್ನೊಂದು ಬೀಡ್ಸ್ ಹಾಕ್ಬಿಟ್ಟು ಇನ್ನೊಂದು ಲಾಕು. ನಾನು ಎರಡೇ ಆರ್ಚ್ ತೋರಿಸ್ತಾ ಇರೋದು ತೋರಿಸ್ತಾ ಇರೋದು ಒಂದು ತೋರಿಸದೆ ಅರ್ಥ ಆಗಲ್ಲ ಅಂತ ಅಂದ್ಬಿಟ್ಟು ಎರಡು ತೋರಿಸ್ತಾ ಇದ್ದೀನಿ. ಹಾಗಂದರೆ ಸೇಮ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು, ಬಟ್ ವೀಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ. ಸೊ ಅದರಿಂದಾಗಿ ನಾನು ಎರಡೇ ಆರ್ಚುಗಳನ್ನು ತೋರಿಸ್ತಾ ಇದ್ದೀನಿ. ಇವಾಗ ಒಂದು ಕ್ರಿಸ್ಟಲ್ ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ. ಆವಾಗಲೇ ಹಾಕ್ದಂಗೆ ನಾವು ಕ್ರಿಸ್ಟಲ್ ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ.
ನೋಡಿ, ಈ ರೀತಿಯಾಗಿ ದಾರದ ಒಳಗಡೆಗೆ ಹಾಕ್ಕೋಬೇಕಾಗುತ್ತದೆ. ಕ್ರಿಸ್ಟಲ್ ಬೀಡ್ಸು ಕೂಡ ಹಾಕ್ಬಿಟ್ಟು ಲಾಕ್ ಮಾಡ್ತಾ ಇದ್ದೀನಿ, ನೋಡ್ಕೋಬೋದು ನೀವು ಇಲ್ಲಿ. ನೋಡಿದ್ರಲ್ಲ, ಅದು ಕೂಡ ಲಾಕ್ ಮಾಡಿದ್ದಾಯಿತು. ಇವಾಗ ಎರಡು ಗೋಲ್ಡನ್ ಕಲರ್ ಬೀಡ್ಸ್ ತಗೊತೀನಿ. ಎರಡು ಗೋಲ್ಡನ್ ಕಲರ್ ಬೀಡ್ಸನ್ನು ತಗೊತೀನಿ. ಎರಡು ಗೋಲ್ಡನ್ ಕಲರ್ ಬೀಡ್ಸ್ನು ಕೂಡ ಲಾಕ್ ಮಾಡೋಣ ಒಂದೊಂದೇ ಹಾಕಿ. ಒಂದು ಬೀಡ್ಸು ಲಾಕು ನೋಡ್ತಾ ಇದ್ದೀರಲ್ಲ, ಒಂದು ಬೀಡ್ಸು ಲಾಕ್ ಆಯಿತು. ಇವಾಗ ಇನ್ನೊಂದು ಬೀಡ್ಸು ಲಾಕು ಕೂಡ ಮಾಡ್ಕೊತೀನಿ. ನೋಡಿ, ಇಷ್ಟೇ ಈ ಡಿಸೈನ್ ಹಾಕುವುದು ತುಂಬ ಸಿಂಪಲ್ ಆಗಿ ಹಾಕ್ಬೋದು ಆ್ಯಂಡ್ ಬೇಗ ಕೂಡ ಆಗೋಗ್ಬಿಡುತ್ತೆ. ನಾರ್ಮಲ್ ಇನ್ನು ನಾವು ಆರ್ಚ್ನ ಕಂಟಿನ್ಯೂ ಮಾಡ್ಕೊತೀನಿ. ಇವಾಗ ನಿಮ್ಗೆ ಹೆಂಗೆ ತೋರಿಸಿದ್ನೋ ಅದೇ ರೀತಿಯಾಗಿ ನಾನು ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ನಾನು ಸ್ಯಾರಿ ಫುಲ್ ಕಂಟಿನ್ಯೂ ಮಾಡಿದ್ದಾಯಿತು. ಆಮೇಲೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಸ್ಯಾರಿ ಫುಲ್ ಕಂಟಿನ್ಯೂ ಆದಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ. ಈ ಡಿಸೈನ್ಗೆ ನಾನು ಐನೂರು ರೂಪಾಯಿ ತಗೊತೀನಿ. ಯಾರಿಗಾದ್ರೂ ಇಷ್ಟ ಆಗಿದ್ದರೆ please subscribe to my channel friends.